2024 ಮತ್ತು 25ನೇ ಸಾಲಿನ 84ನೇಯ ವಾರ್ಷಿಕ ಸರ್ವಸಾಧಾರಣ ಸಭೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿ ನಡೆದಂಥ ವಾರ್ಷಿಕ ಸರ್ವಸಾಧಾರಣ ಸಭೆ. The Khemalapura ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 2024 ಮತ್ತು 25ನೇ ಸಾಲಿನ 84ನೇಯ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಹಕಾರಿ ಸಂಘದ ಪಿತಾಮಹ ಸಿದ್ದನಗೌಡ ಪಾಟೀಲ್ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರು ಹಾಕುವುದರ ಮೂಲಕ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಸಂಘದ ಅಧ್ಯಕ್ಷ ಸುನಿಲ್ ಗೌಡ ಪಾಟೀಲ್, ಉಪಾಧ್ಯಕ್ಷ ಅವಣ್ಣ ಗೂಡೊಡ್ಗಿ ಮತ್ತು ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರು ಚಾಲನೆಯನ್ನ ನೀಡಿದರು. ವೇದಿಕೆ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ನಿರ್ದೇಶಕರಿಂದ ಮತ್ತು ಸದಸ್ಯರಿಂದ ಸತ್ಕರಿಸಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಸಂಘದ ವ್ಯವಸ್ಥಾಪಕ ಮಹಾದೇವ್ ಚೌಗಾಲ ವರದಿ ವಾಚನವನ್ನ ಮಂಡಿಸಿದರು. ನಂತರ ಕೆಲ ಸಂಘದ ಸದಸ್ಯರು ಪ್ರಶ್ನೆ ಮಾಡುತ್ತಿದ್ದಂತೆ ಸಂಘದ ಅಧ್ಯಕ್ಷರಾದ ಸುನಿಲ್ ಗೌಡ ಪಾಟೀಲ್ ಸರಳವಾಗಿ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ರೈತರನ್ನ ಉದ್ದೇಶಿಸಿ ಪರಮಾನಂದವಾಡಿಯ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಮಹಾದೇವ ಬುಲ್ಬುಲೆ ಮತ್ತು ಚನ್ನಗೌಡ ಪಾಟೀಲ್, ಖಾನಪ್ಪ ಒಡೆಯರ್, ರಣದಿ ಕಾಂಬಳೆ ಮತ್ತು ಅಣ್ಣಪ್ಪ ಅರಗಿ, ಧನಪಾಲ ದಾನವಾಡ, ಚಿದಾನಂದ ಚೌಗಾಲ, ಇನ್ನು ಸಂಘದ ಸಿಬ್ಬಂದಿ ವರ್ಗ, ಎಲ್ಲ ಸದಸ್ಯರು, ಸ್ಥಳೀಯರು ಭಾಗಿಯಾಗಿದ್ದರು. ವರದಿ ಬಸವರಾಜ್ ಚಂಡಿಕೆ.
ವಾರ್ಷಿಕ ವರದಿ ಮತ್ತು ಸಂಘದ ಅಡಾವೆ ಹಾಗೂ ಲಾಭ ಹಾನಿ ಪತ್ರಿಕೆಯನ್ನು ತಮ್ಮ ನಿರ್ದೇಶಕರ ಮಂಡಳಿ ಪರವಾಗಿ ತಮ್ಮೆಲ್ಲರ ಮುಂದೆ ಸಾದರಪಡಿಸುತ್ತೇನೆ. ತಾವೆಲ್ಲರೂ ಅವುಗಳನ್ನು ಅವಲೋಕಿಸಿ ಸಮ್ಮತಿ ಕೊಡುವರೆಂದು ನಂಬಿರುತ್ತೇನೆ. ಸಂಘದ ಸದಸ್ಯತ್ವ. ನಮ್ಮ ಸಹಕಾರಿ ಸಂಘದ ಸದಸ್ಯರು ಹೆಚ್ಚಳವಾಗಿದ್ದು, ವರದಿ ವರ್ಷದಲ್ಲಿ ಒಟ್ಟು 1718 ಸದಸ್ಯರನ್ನು ಹೊಂದಿದ್ದು, ಅದರಂತೆ ಸಹ ಸದಸ್ಯರು ಕೂಡ 1488 ಸಹ ಸದಸ್ಯರನ್ನು ಹೊಂದಿರುತ್ತದೆ.
ನಮ್ಮ ಯಲ್ಪಾಟಿ ಗ್ರಾಮದ ಒಬ್ಬ ಯುವಕರು ಜಂಬಿಗೆಯವರು ಒಂದು ಪ್ರಶ್ನೆ ಕೇಳಿದ್ರು, ಬಿಲ್ಡಿಂಗ 4 ವರ್ಷ ಆಯ್ತು ಕಟ್ಟಡ ನಡೆದಿದೆ, ಯಾಕೆ ಮುಗ್ದಿಲ್ಲ ಅಂತ ಹೇಳಿ. ಇದು ನಿಜ. ನೀವು ನೋಡ್ಕೊಂತ ಬಂದರೆ 3 ವರ್ಷ ಆಯ್ತು ನಾವು ಕಟ್ಟಡ ಮಾಡ್ಲಾಗ್ತಿದೀವಿ. ಒಂದ್ 2 ವರ್ಷ ಗ್ಯಾಪ್ ಆಗಿತ್ತು. ಯಾಕಂದ್ರ ನಮಗೆ DCC bank ಒಂದು ಸ್ಕೀಮ್ ಬಂದಿತ್ತು ಬಿಲ್ಡಿಂಗ್ ಕಟ್ಟಾಕ. ಅವಾಗ ಸ್ಟಾರ್ಟಿಂಗ್ DCC ಬ್ಯಾಂಕ್ದವ್ರು ಏನೇರು 50 ಲಕ್ಷ ಒಳಗಾಗೆ ಎಸ್ಟಿಮೇಷನ್ ಮಾಡ್ರಂತೆ.
ಅದ ಈ ವರ್ಷ 10 ಕಡಿಮೆ ಬಿದ್ದೈತಿ, ಮತ್ತೆ ಈ ವರ್ಷ ಸ್ಯಾಂಕ್ಷನ್ ಮಾಡ್ಕೊಂಡು ಮತ್ತೆ ಮಾಡ್ತೇವೆ.
ನಾವು ಉತ್ತರ ಕೊಡ್ತೇವೆ, ನೀವು ನೀವು ಅದ್ ಹಾಕ್ಬೇಡ್ರಿ.
ಗೊಬ್ಬರ ಬದಲ್ ಯಾರು ಅಂತಾರೆ?
ನೀವು ನೀವು ಅದ್ ಹಾಕ್ಬೇಡ್ರಿ.
ನಾ ಗೊಬ್ಬರ ಬದಲ್ ಗೌಡ್ರೆ.
ಹೆಂಗ ಆಕತಿ?
ಅಂತ್ರಿ, ಜೈ ಕಿಸಾನ್ ಅಂತ್ರಿ, ಗೌರ್ಮೆಂಟ್ ಅಂತ್ರಿ, ಮಾತಾ ಏ ನೀನ್ ಗೊಬ್ಬರ ಬದಲ್ ಏನ್ ಗುರ್ತತನ?
ಯಾವ ಮಾತಾಡ.
ಹಾ, ಗೊಬ್ಬರ ಬದಲ್ ಏನ್ ನಿಮ್ ನಾಲೆಜ್ ಐತನ? ಗೊಬ್ಬರ ಬದಲ್ ನಾನು ನಾ ಏ ಕಟ್ಟಡ ಹೇಳಕಿಲ್ಲ, ನಾ ಗೊಬ್ಬರ ಬದಲ್ ಹೇಳ್ತಾನ, ಅದನ್ನ ಕೇಳವ್ ನನ್ನ. ನಾ ಗೊಬ್ಬರ ಬದಲ್ ನೋಡ್ರಿ ನೋಡಿ.
ನಾವು ಉತ್ತರ ಕೊಡ್ತೇವಲ್ಲ.
ಅಲ್ಲಿ ನಾ ಗೊಬ್ಬರ ಬದಲ್ ನಾನು ಗೊಬ್ಬರ ನಾ ಬಿಲ್ಡಿಂಗ್ ಬದಲ್ ಏನ್ ಕೇಳಿಲ್ಲ, ಗೊಬ್ಬರ ಕೇಳ.
ನಾವು ಉತ್ತರ ಕೊಡ್ತೇವಲ್ಲ. ಉತ್ತರ.
ಗೊಬ್ಬರ ಚಲೋ ಐತಿ.
ಏ ಚೇರ್ಮನ್ ರೀ, ಅವು ಒಂದ್ ಕೇಳತ್ತಾರ, ಮುಗಿತು.
ಏನ್ ಕೇಳಂದ್ರ ಕೇಳ, ನೀ ನಮ್ಮನ್ನ ಕೇಳ.